ಶಾಲೆ ಆದಷ್ಟು
ಈ ಶಾಲೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಂತ ನಮ್ಮ MSN sir ಅವರಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮವನ್ನು
ನಮ್ಮ ಸ್ಟಾಫ್ ದಯವಿಟ್ಟು ಅವ್ರಿಗೆ ಯಶಸ್ವಿ, ಅವ್ರ ಕುಟುಂಬದ ಕೂಡ ವೃದ್ಧಿಯಾಗಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ಭಗವಂತನಲ್ಲಿ ಇವತ್ತು.
ಈ ಎಲ್ಲ ದಾನಿಗಳು ಏನಿದ್ದಾರೆ, ನಮ್ಮ ಸುರೇಶ್, ಸತೀಶ್ ಅವರು, ಹಾಗೇನೆ ನಮ್ಮ ನರಸಿಂಹಮೂರ್ತಿ ಅವರು, ಮತ್ತೆ ನಮ್ಮ ಶೈಲಾ ಜೊತೆಗೆ ಮುನ್ನಾರಾಯಣ್ ಸರ್ ಕೂಡ ಡೊನೇಟ್ ಮಾಡಿದ್ದಾರೆ, ಜಾನಕಿನೂ ಡೊನೇಟ್ ಮಾಡಿದ್ದಾರೆ. ಇಲ್ಲಿರುವಂತ ಶಿಕ್ಷಕರನ್ನು ಕಂಡ್ರೆ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಮಕ್ಕಳೇ, ನಾವ್ ಒಂದ್ಸರಿ ಏನೇನ್ ಅನ್ಕೊಂಡ್ಬಿಡ್ತೀವಿ ಗೊತ್ತಾ? ದಾನ ಕೊಡೋದು ಅಂದ್ರೆ ದೊಡ್ಡದಾಗಿ ಕೊಟ್ರೇನೆ ದಾನ ಅಂತ ಅನ್ಕೊಂಡ್ಬಿಡ್ತೀವಿ. ಸುಮಾರು ಸರಿ ಏನ್ ಅನ್ಕೋತೀವಿ ಅಂತಂದ್ರೆ, ನನಗೆ ದಾನ ಕೊಡುವ ಶಕ್ತಿ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿರ್ತೀವಿ. ಅನ್ನುವಂಥದ್ದು, ಹಂಚಿಕೊಂಡು ಬದುಕುವಂಥದ್ದು ಮಕ್ಕಳಿಂದಾನೇ ಶುರುವಾಗುತ್ತೆ. ನಾನು ಒಂದು ಉದಾಹರಣೆಯನ್ನ ಹೇಳ್ಬೇಕು ಅಂತ ತುಂಬಾ ದಿನದಿಂದ ನನಗೆ ಅವಕಾಶ ಸಿಕ್ಕಿರ್ಲಿಲ್ಲ. ನಮ್ಮ ಕಚೇರಿಯಲ್ಲಿ ಕೆಲಸ ಮಾಡುವಂತ ಶಶಿಕಲಾ ಅಂತ ಹೇಳಿ ಒಂದು ಡಿ ಗ್ರೂಪ್ ಹುಡುಗಿ ಕೆಲಸ ಮಾಡ್ತಾಳೆ. ಬಹಳ ಕಷ್ಟಜೀವಿ, ಬಹಳ ಕಷ್ಟದಲ್ಲಿ ಬದುಕಿರುವಂತವಳು, ಬಹಳ ಬಡತನದಲ್ಲಿ ಬದುಕ್ತಾ ಇರುವಂತವಳು. ಅವಳ ನಾದಿನಿಗೆ ಬಹಳ ಸೀರಿಯಸ್ ಆಗ್ಬಿಡುತ್ತೆ. ಥೈರಾಯ್ಡ್ ಆಪರೇಷನ್ ಅಂತ ಹೋಗಿ ಇನ್ನೇನು ಸತ್ತು ಹೋದ್ಲು ಅನ್ನೋ ಮಟ್ಟಕ್ಕೆ ಹೋಗ್ಬಿಡುತ್ತೆ. ತಗೊಂಡೋಗಿ ಸೆಂಟ್ ಜಾನ್ಸ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದ್ರು. ಅಲ್ಲಿ ಟ್ರೀಟ್ಮೆಂಟ್ ತುಂಬಾ ಕಾಸ್ಟ್ಲಿ. ಸೊ ಅವ್ರ ಹತ್ರ ಮೊದಲೇ ಹೇಳಿದೆ ಬಡವರು ಅಂತ ಹೇಳಿ, ಬಹಳ ಕಷ್ಟ ಆಯ್ತು ದುಡ್ಡಿಗೆ. ನಾನು ಯಾಕೆ ಒಂದು ಸಣ್ಣ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ನಮ್ಮ ಮಹಿಳಾ ನೌಕರರ ಸಂಘದ ಗ್ರೂಪ್ ಅಲ್ಲಿ, ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಅದನ್ನ ನಾನು ಹಂಚ್ಕೊಂಡಿದ್ದೆ. ಈ ರೀತಿ ನಮ್ಮ ಶಶಿ ತುಂಬಾ ಕಷ್ಟದಲ್ಲಿದ್ದಾಳೆ, ನಿಮಗೆ ಏನಾದ್ರೆ ಅದು ಸಹಾಯ ಮಾಡಿ ಅಂತ ಹೇಳಿ. ನೋಡಿ, ಸಹಾಯ ಅನ್ನೋದು ಇಷ್ಟೇ ಮಾಡ್ಬೇಕು ಅಂತೇನಿಲ್ಲ. ಕೆಲವರು 500 ರೂಪಾಯಿ ಕಳಿಸಿದ್ರು, ಕೆಲವರು 2000 ರೂಪಾಯಿ ಕಳಿಸಿದ್ರು, ಕೆಲವರು 1000 ರೂಪಾಯಿ ಕಳಿಸಿದ್ರು. ಹೀಗೆ ಕಳಿಸ್ತಾ 30,000 ರೂಪಾಯಿಗಳು ಕಲೆಕ್ಟ್ ಆಗಿತ್ತು. ಆ 30,000 ರೂಪಾಯಿಗಳನ್ನ ಆ ಹುಡುಗಿಗೆ ಕೊಟ್ಟಾಗ 1-2 ದಿನಕ್ಕೆ ಟ್ರೀಟ್ಮೆಂಟ್ಗೆ ಸಾಕಾಯ್ತು. ಇನ್ನೂ ಹಾಸ್ಪಿಟ್ಲಲ್ಲೇ ಇದ್ದಾಳೆ, ಆದ್ರೆ ಜೀವಂತವಾಗಿದ್ದಾಳೆ, ಬದುಕಿದ್ದಾಳೆ, ಬದುಕ್ತಾಳೆ ಅಂತ ಹೇಳಿ ಒಂದು ಭರವಸೆ. ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಸಹಾಯ ಅನ್ನೋದು ಯಾರು ಬೇಕಾದ್ರೂ ಕೂಡ ಮಾಡಬಹುದು, ಇಷ್ಟೇ ಮಾಡ್ಬೇಕು ಅಂತ ಏನಿಲ್ಲ. ಸೊ ಅದನ್ನ ತೋರಿಸ್ಕೊಟ್ಟವರು ಈ ಶಾಲೆಯ ಶಿಕ್ಷಕರು ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು. ಹನಿ ಹನಿ ಕೂಡಿದ್ರೇನೆ ಹಳ್ಳ. ನೋಡಿ, ಕಟ್ಟಡವನ್ನ ಈಗಾಗ್ಲೇ ಆಗ್ಬೇಕಾಗಿತ್ತು. ದೊಡ್ಡವ್ರು ಹೇಳ್ತಾರೆ, ಏನಾದ್ರೂ ತುಂಬಾ ಚೆನ್ನಾಗಿ ಒಳ್ಳೇದಾಗ್ಬೇಕು ಅಂತಂದ್ರೆ ಅದಕ್ಕೆ ಸಮಯ ಹಿಡಿಯತ್ತೆ ಅಂತ ಹೇಳಿ, ಆಯ್ತಾ? ದೊಡ್ಡ ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ಅದು ಸುಲಭವಾಗಿ ಆಗ್ಬಿಡೋದಿಲ್ಲ, ಅದಕ್ಕೊಂದಷ್ಟು ಸಮಯ ಹಿಡಿಯತ್ತೆ. ಸೊ ಹಾಗಾಗಿ ಎಲ್ಲವೂ ಸರಿಯಾಗಿ ಹಂತಕ್ಕೆ ಬಂದಿದೆ, ಒಂದು ಹಂತಕ್ಕೆ ಬಂದಿದೆ. ಇನ್ನೇನು ಮುನ್ನಾರಾಯಣ್ ಸರ್ ಅವರು ರಿಟೈರ್ ಆಗೋದಕ್ಕೆ ಮುಂಚೆ ಒಂದಷ್ಟು ಬಿಲ್ಡಿಂಗ್ ಎದ್ದೊಳ್ಬೋದು, ಹೇಳ್ಬೋದು. ನನಗೊಂದು ಆಸೆ, ಆ ಬಿಲ್ಡಿಂಗ್ ಅಲ್ಲಿ ನಾನು ರಿಟೈರ್ ಆಗ್ಬೇಕು ಅಂತ ಹೇಳಿ. ಬಹುಶಃ ಅಟ್ಲೀಸ್ಟ್ ಒಂದಷ್ಟು ಬಿಲ್ಡಿಂಗ್ ಕಾಣೋ ಹಂಗಾದ್ರೂ ಆಗಿರತ್ತೆ ಅಂತ ನನಗೆ ಖಂಡಿತ ಭರವಸೆ ಇದೆ. ಸೊ ಇವತ್ತು ಶಾಸಕರು ಬರ್ಬೇಕಾಗಿತ್ತು, ಬರ್ತೀನಿ ಅಂತ ಭರವಸೆಯನ್ನ ಕೊಟ್ಟಿದ್ರು. ಇಷ್ಟರಲ್ಲೇ ಈ ಶಾಲೆಯ ಶಿಲಾನ್ಯಾಸವನ್ನ ಮಾಡ್ತೀವಿ, ಗುದ್ದಲಿ ಪೂಜೆ ಮಾಡ್ತೀವಿ. ನಾನು ಆ ಕಾರ್ಯಕ್ರಮದ ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನ ತಗೊಂಡು ನಾನು ಮುನ್ನಾರಾಯಣ್ ಸರ್ ಅವರ ನೇತೃತ್ವದಲ್ಲಿ ನಾವು ಆ ಶಾಲೆಯ ಗುದ್ದಲಿ ಪೂಜೆಯನ್ನ ಮಾಡ್ತೀವಿ, ಆ ಜವಾಬ್ದಾರಿ ನಂದು ಅಂತ ಹೇಳಿ ಅವರು ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ.
ಚಾಲನೆ ಬೇಗ ಕೊಡಬೇಕಂತೇಳಿ ಎಲ್ಲರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರು ಅಧ್ಯಕ್ಷರಂತಹ ಆಂಜನೇಯಗೌಡರು ಸಹ ಇದ್ದಾರೆ. ದಯಮಾಡಿ ಅವರು ಸಹ ಇದಕ್ಕೆ ಕೈ ಜೋಡಿಸಿದ್ದಾರೆ ಅಂದರೆ ಖಂಡಿತ ಒಳ್ಳೆ ಕಟ್ಟಡ ಆಗೋದಕ್ಕೆ ಸಾಧ್ಯತೆ ಆಗ್ತದೆ. ಈ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಕೊಡ್ತಾ ಇರುವಂಥ ನೋಡ್ರಿ, ಐಡೆಂಟಿ ಕಾರ್ಡ್ ಇದೆ, ಬುಕ್ಸ್ ಇದೆ, ಮತ್ತು ಯೂನಿಫಾರ್ಮ್ ಇದೆ, ಎಲ್ಲವನ್ನು ಕೊಡ್ತಾ ಇರೋದ್ರಿಂದ ದಯಮಾಡಿ ಅಂಥ ದಾನಿಗಳು, ನಾನು ಪದೇ ಪದೇ ಎಲ್ಲ ದಾನಿಗಳಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ. ನಾವು ಎಷ್ಟೋ ತಿಂತೀವಿ, ಎಷ್ಟೋ ಹೋಗ್ತದೆ, ಏನೇ ಹೋಗ್ತದೆ, ಆದರೆ ನಮ್ಮ ಹತ್ರ 10 ಊಟ ಇದೆ. ಒಂದು ಊಟನ ನಾವು ವಂಚಿತರಿಗೆ, ಎಲ್ಲಿ ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ ಅಂಥವ್ರಿಗೆ ನಾವು ಒಂದೇ ಒಂದು ಮೆಟ್ಲಾದರೆ ಅದು ಬಹುಶಃ ಎಷ್ಟೋ ಆಗ್ತದೆ. ನಮ್ಮ ಎಷ್ಟೋ ಜನ ಹಿರಿಯ ಸಾಹಿತಿಗಳು, ಮಹನೀಯರೆಲ್ಲ ವಾರದನ್ನು ತಿಂದು ಇವತ್ತು ನಮ್ಮ ದೇಶವನ್ನು ಕಟ್ಟಿದ್ದಾರೆ. ದಯಮಾಡಿ ಆ ನಿಟ್ಟಿನಲ್ಲಿ ನಾವು ನೀವು ಎಲ್ಲರೂ ಸೇರಿ ಅವರನ್ನು ಒಂದು ಮುಖ್ಯವಾಹಿನಿಗೆ ತರೋಕ್ಕೆ ಪ್ರಯತ್ನ. ಒಂದು ಸ್ವಲ್ಪ ಸ್ವಲ್ಪ ಹನಿ ಹನಿಗುಳಿದ್ರೆ ಹಳ್ಳ ಆಗ್ತದೆ. ದಯಮಾಡಿ ಎಲ್ಲರೂ ಅಷ್ಟೇ, ಏನು ಪ್ರತಿಯೊಂದಕ್ಕೂ ಅಷ್ಟೇ. ನಮಗೇನು ಗೊತ್ತಾ, ಒಳ್ಳೆ ಮನ್ಸಿಟ್ಕೊಂಡ್ರೆ ಸಾಕು. ಎಷ್ಟೋ ಜನ ಇಂಥ ಮಹನೀಯರಿದ್ದಾರೆ, ದಾನಿಗಳು ಎಲ್ಲ ಓಡೋಡಿ ಬಂದು ಮಾಡ್ತಾ ಇರ್ತಾರೆ. ಮೊನ್ನೆ ಎಪ್ಸಾಮ್ ಕಂಪ್ನಿಯಲ್ಲಿ ನಮಗೂ 50 ಲೀಟ್ರು ಇದನ್ನು ಕೊಟ್ಟಿದ್ದಾರೆ. ನಾವು ಅನ್ಕೊಳ್ತಾ ಇರ್ತೀವಿ, ಎಲ್ಲ ತಾಲೂಕಲ್ಲೂ ಕೊಟ್ಟಿದ್ರು. ನಾವು ಸುಮ್ಮನೆ ಹಿಂಗೆ ಬಂದಿದ್ದಕ್ಕೆ ನನಗೊಂದು ಫಲಾನುಭವಿ ದಯಮಾಡಿ ಕೊಡಿ ಅಂದಿದ ತಕ್ಷಣ ರಮೇಶ್ ಸಾರು, ಶ್ರೀನಿವಾಸ್ ಸಾರು ಎಲ್ಲ ಸೇರಿ ಕೊಡಿಸೇ ಬಿಟ್ರು. ಆ ಮಕ್ಕಳು ನೀರು ಕುಡಿಯೋದು ನೋಡಿ ನಮ್ಗೆ ಸಂತೋಷ ಆಗ್ತದೆ. ಹಾಗಾಗಿ ಎಲ್ಲರಲ್ಲೂ ಮನವಿ ಮಾಡೋದು ಇಟ್ಕೊಳ್ಳೋದು ಇಷ್ಟೇ. ನಾವು ಹುಟ್ಟಿದೀವಿ, ಸತ್ತೋಗ್ತದೆ. ಹುಟ್ಟು ಮತ್ತು ಸಾವುಗಳ ಮಧ್ಯದಲ್ಲಿರುವಂಥ ಬಿಟ್ಟ ಸ್ಥಳನ ಅರ್ಥಪೂರ್ಣವಾಗಿ ತುಂಬ್ಕೋಬೇಕಾದ್ರೆ ನಾವೆಲ್ಲ ದಾನಿಯಾಗು ದರಿದ್ರನಾಗಬೇಡ ಅಂತ ಹೇಳಿದ್ರೆ ಒಂಚೂರು ಪಾಲು ಇಲ್ಲ ಒಳ್ಳೆ ಮನಸ್ಸಿಟ್ಕೊಂಡ್ರೆ ಸಾಕು. ಆ ಬಂದಿರೋದನ್ನು ಆ ನೀರನ್ನು ಅಥವಾ ಇನ್ನೊಂದು ಸರಿಯಾದ ಸನ್ಮಾರ್ಗ ಒಂದು ದಾರಿ ತೋರಿಸ್ಬಿಟ್ರೆ ಸಾಕು, ನಮ್ದೆಷ್ಟೋ ಪ್ರಬುದ್ಧತೆಯನ್ನು ಕಾಣ್ತದೆ, ಅಭಿವೃದ್ಧಿ ಆಗ್ತದೆ. ಆ ದಿಸೆಯತ್ತ ಈ ದಾನಿಗಳು ಕೊಟ್ಟಿರೋದು ಮತ್ತು ನಮ್ಮ ಜವಾಬ್ದಾರಿನೂ ಅಷ್ಟೇ ಇದೆ, ಕೊಟ್ಟಿದ್ದನ್ನು ಸದುಪಯೋಗ ಪಡಿಸ್ಕೋಬೇಕು. ಎಷ್ಟೋ ಶಾಲೆಗಳಲ್ಲಿ ನೋಡ್ತಾ ಇರ್ತೀವಿ, ದಯಮಾಡಿ ಅನ್ಯಥಾ ಭಾವಿಸ್ಬೇಡ್ರಿ. ಕೆಲವು ಶಾಲೆಗಳಲ್ಲಿ ನೋಡಿದ್ರೆ ಊಟದ ತಕ್ಕಡಿಯಲ್ಲಿ ಅಡುಗೆಯನ್ನು ಬಡಿಸೋದು ನಾನು ಇವತ್ತಿಗೂ ನೋಡಿದ್ದೀನಿ. ನಾನು ಪಾತ್ರೆ ಇಲ್ಲದೆ ತಕ್ಕಡಿ ಇರ್ತದಲ್ಲ, ಅದು ಕೊಟ್ಟಿರ್ತಾರೆ. ಯಾಕಂದರೆ ನಾನು ಹೇಳೋದಿಲ್ಲ, ಅದರಿಂದ ಅವನ್ನೆಲ್ಲ ಮಾಡಬಾರ್ದು. ಸರ್ಕಾರದ ಸೇಫಾಗಿ ಇಟ್ಕೋಬೇಕು, ಅವನ್ನೆಲ್ಲ ಮಾಡಬೇಕು. ಮತ್ತು ಬುಕ್ಸ್ ಕೊಟ್ಟಿರ್ತಾರೆ, ಎಷ್ಟೋ ಬುಕ್ಸ್ ಅಲ್ಲೇ ಬಿದ್ದಿರ್ತವೆ. ಮಗುಗೆ ಸಿಕ್ಕಿದ್ರೆ ಏನೋ ಬರೆಯೋದಕ್ಕೆ ಅರಿಯಲಿ ಬಿಡ್ರಿ, ತೊಂದರೆ ಏನಿಲ್ಲ. ಆ ಮಗುಗೆ ಯಾರು ಫಲಾನುಭವಿನೋ ಅವ್ರಿಗೆ ಹೋಗಲೇಬೇಕು.
ನಾವು ಹಿಂದೆ ಹೋಗೋಣ. ನಾವು ಹೋದ ಸಮಯದಲ್ಲಿ ನಮಗೆ ಯಾರೂ ಸಹ ಈ ಥರ ದಾನಿಗಳು ಇರಲಿಲ್ಲ. ಯಾಕಂದರೆ ಕೊಡಲಿಕ್ಕೆ ಅವಾಗ ಪಾಪ ಕಷ್ಟದ ಪರಿಸ್ಥಿತಿ, ದುಡ್ಡಿಲ್ಲ. ಏನು ಕೊಡ್ತಾ ಇದ್ರಂದ್ರೆ ಆಹಾರ ಪದಾರ್ಥಗಳು ಕೊಡ್ತಾ ಇದ್ರು, ಅಕ್ಕಿ, ರಾಗಿ ಈ ಥರ ಕೇಳಿದ್ರೆ ಕೊಡ್ತಾ ಇದ್ರು. ಯಾರತ್ರ ಸಹ ದುಡ್ಡಿರಲಿಲ್ಲ ಆಗ. ಆದರೆ ಈಗಿನ ನಮ್ಮ ಮಕ್ಕಳೇನಿದ್ದಾರೆ, ಈಗ ಓದ್ತಾ ಇರೋ ಮಕ್ಕಳು, ನೀವೆಲ್ಲ ತುಂಬ ಅದೃಷ್ಟವಂತರು ಅಂತ ಹೇಳ್ಕೊಳ್ಳಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಕಾರಣ ಏನು ಅಂದರೆ, ಇಲ್ಲಿ ಕೊಡೋ ಕೈಗಳು ಬೇಕಾದಷ್ಟಿದೆ, ಆ ತಗೊಂಡು ಬಳಸ್ಕೊಳ್ಳೋ ಅಂಥ ಕೈಗಳು ಕಡಿಮೆ ಇದೆ ನಮ್ಮಲ್ಲಿ. ಇವತ್ತು ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸುಮಾರು ಯಾರು ಏನೇ ಕೇಳಲಿ ದಾನಿಗಳು ಇಲ್ಲ ಅಂತ ಹೇಳ್ತಾ ಇಲ್ಲ. ಪ್ರತಿ ವರ್ಷನೂ ನಾನು ನೋಡ್ದಂಗೆ ತಟ್ಟೆ ಇರ್ಬೋದು, ಗ್ಲಾಸ್ ಇರ್ಬೋದು, ಆಮೇಲೆ ಕಂಪ್ಯೂಟರು ಇರ್ಬೋದು, ಮತ್ತು ನೋಟ್ ಪುಸ್ತಕ ಇರ್ಬೋದು, ಮತ್ತು ಬಟ್ಟೆಗಳು ಒಂದು ಜೊತೆ ಅಲ್ಲ ಎರಡು ಜೊತೆ. ಈಗ ನಾವು ಒಂದು ಪುಟ್ಟ ಶಾಲೆ ಕೂಡ ಜನ ಕೊಡೋರು ಇದ್ದಾರೆ. ನಾನು ಸುಮ್ಮನೆ ಒಂದು ಪೇಂಟ್ ಅಂಗಡಿಗೆ ಹೋಗಿದ್ದೆ ಸುಮಾರು ಒಂದು 15 ದಿವಸದ ಹಿಂದ್ಗಡೆ, ಗಣೇಶ್ ಪೇಂಟ್ ಅಂಗಡಿ.